ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಹೀರೆಕಾಯಿ ಪಲ್ಯ. ಹೀರೆಕಾಯಿ ಪಲ್ಯದ ಜೊತೆಗೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು, ಅದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಹೀರೆಕಾಯಿ ಎಷ್ಟಿರುತ್ತೋ ಅಷ್ಟನ್ನು ಕಟ್ ಮಾಡಿಕೊಂಡು ಈ ರೀತಿ ಒಗ್ಗರಣೆ ಕೊಟ್ಟು ನಾನೀಗ ಇದನ್ನೆಲ್ಲದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಎಣ್ಣೆಯಲ್ಲಿ ಪೂರ್ತಿಯಾಗಿ ಫ್ರೈ ಆಗಬೇಕು. ಫ್ರೈ ಆಗಬೇಕಾದ್ರೆ ನಾವೇನು ಮಾಡ್ಬೇಕ್ರಿ, ಫಸ್ಟು ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿದ್ರೆ ಅದು ಜಲ್ದಿ ಫ್ರೈ ಆಗಿಬಿಡುತ್ತೆ. ಅದು ನೀರು ಹಾಕಿ ಕುದಿಸೋದಕ್ಕಿಂತ ಎಣ್ಣೆಯಲ್ಲೇ ಸ್ವಲ್ಪ ಮೆತ್ತಗಾದ್ರೆ ತಿನ್ನೋದಕ್ಕೆ ರುಚಿ ಭಾಳ ಬರ್ತೈತಿ. ನೋಡ್ರಿ ಫ್ರೆಂಡ್ಸ್, ನಾ ನನ್ನ ವಿಡಿಯೋ ಯಾರ್ಯಾರು ನೋಡ್ತಾರೋ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಮತ್ತು ನನ್ನ ವಿಡಿಯೋ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಕೊಟ್ಟು ಪ್ರೋತ್ಸಾಹಿಸಿ ಅಂತ ನಮ್ಮ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹ್ಞೂ ದಿನ ಒಂದಕ್ಕೂ ಪಲ್ಯ ಏನು ಮಾಡೋದಪ್ಪ ಅಂತಂದು ಚಿಂತೆ ಆಗ್ಬಿಡುತ್ತೆ. ಇದ್ದಿದ್ರಲ್ಲಿ ಏನಾದರೂ ಒಂದು ನೋಡ್ಕೊಂಡು ಹುಡ್ಕೊಂಡು ಮಾಡಬೇಕಲ್ವ. ಅದಕ್ಕೆ ಇವತ್ತು ನಾನು ಹೀರೆಕಾಯಿ ಪಲ್ಯಾಗ ಸ್ವಲ್ಪ ಸಬ್ ಸಬ್ ಸಬ್ಬಸಿಗೆ ಸೊಪ್ಪನ್ನ ಹಾಕೀನಿ. ಇದಕ್ಕೆ ಮತ್ತು ಇನ್ನೊಂದು ಹೆಸರುಬೇಳೆ ಹಾಕಬೇಕು. ಹೆಸರುಬೇಳೆ ಅಂದ್ರೆ ಗೊತ್ತೈತಲ್ಲ, ಹೆಸರುಬೇಳೆ ಅಂದರೆ ಇದು ಕೋಸಂಬರಿಗೆ ಏನು ನಾವು ಯೂಸ್ ಮಾಡ್ತೀವಿ ಬೇಳೆ, ಅದೇನ. ಇದನ್ನು ನಾನು ಆಲ್ರೆಡಿ ನೆನೆಸಿಟ್ಕೋಬೇಕಾಗಿತ್ತು, ಅದನ್ನು ಸಡನ್ನಾಗಿ ಹಾಕಿ ಮಾಡೋಣ ಅಂದ್ಕೊಂಡೆ, ಹಾಗಾಗಿ ನೆನೆಸ್ಲಿಲ್ಲ. ಈಗೇನಾಯಿತು, ಇದು ಫ್ರೈ ಆಗೋದ್ರೊಳಗೆ ಒಂದು ಒಂದು ಹತ್ತು ನಿಮಿಷ ನೆನೆಸ್ಕೊಂಡ್ಬಿಡೋಣ. ಆಮೇಲೆ ಬೇಕಿದ್ರೆ ಇದನ್ನು ಆ್ಯಡ್ ಮಾಡ್ಕೊಳ್ಳೋಕ್ಕೂ ಬರುತ್ತೆ. ಈಗ ಇದನ್ನು ನೆನೆಸ್ಕೊಂಡ್ಬಿಡೋಣ. ನೀರು ಹಾಕ್ಬಿಟ್ಟು ಈ ರೀತಿ ನೆನೆಸ್ಕೊ ಒಂದೆರಡು ಸರ್ತಿ ತೊಳೆದು ಬಿಡಿ ಅವನ್ನ. ತೊಳೆದು ನೀರನ್ನು ಚೆಲ್ಲಿ. ಇವೇನು ಜಾಸ್ತಿ ಟೈಮ್ ಹಿಡ್ಕೊಳ್ಳಲ್ಲ, ಒಂದು ಸ್ವಲ್ಪ ಹೊತ್ತಿಗೆ ನೆಂದ್ಬಿಡುತ್ತೆ. ಎಲ್ಲ ಪಲ್ಯ ಆದಮೇಲೂ ಕೂಡ ಕುದಿಸಿದ ಮೇಲೆ ಖಾರ ಉಪ್ಪು ಎಲ್ಲ ಹಾಕಿದ ಮೇಲೆ ಕೂಡ ಇವನ್ನ ಹಾಕಿ ಮತ್ತು ಇನ್ನೊಂದು ಸರ್ತಿ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ನೋಡಿರಿ, ಒಂದೆರಡು ಮೂರು ಸರ್ತಿ ತೊಳ್ಕೊಬೇಕು. ತೊಳ್ಕೊಂಡ್ಮೇಲೆ ಈ ರೀತಿ ನೀರು ಹಾಕಿ ನೆನೆ ಇಡಬೇಕು. ಒಂದು ಸ್ವಲ್ಪ ಹೊತ್ತು ನೆನೆದ್ರೆ ಸಾಕು. ನಾನೀಗ ಇದಕ್ಕೆ ಅರಿಶಿನ ಹಾಕ್ಕೊಂಡಿನಿ. ಒಣ ಖಾರನೂ ಹಾಕ್ಕೋಬೋದು, ಈ ರೀತಿ ಹಸಿ ಖಾರನೂ ಹಾಕ್ಕೋಬೋದು. ಹಸಿ ಮೆಣಸಿನಕಾಯಿ ಇದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನಾದ್ರೂ ಹಾಕ್ಕೋಬೋದು. ನಾನು ಇದನ್ನ ಹಾಕ್ಕೊಳಕತ್ತೀನಿ. ಉರಿ ಮಾತ್ರ ಸಣ್ಣಗಿಡಿ, ಜೋರಾಗಿ ಇಡಬೇಡಿ.
ನೋಡ್ರಿ, ಈಗ ಇದು ಇಷ್ಟ ಆಗಿದೆ. ಇವಾಗ ಕೈ ಬಿಟ್ಬಿಡೋಣ. ಮತ್ತೆ ಅದು ಬೇಳೆ ನೆನೆದ ಮೇಲೆ ಹಾಕ್ಕೊಂಡು ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ಈ ಸದ್ಯಕ್ಕೆ ಇದು ಇಷ್ಟೇ ಬಿಟ್ಬಿಡೋಣ. ಈಗ ನಾನು ಬೇಳೆಗಿಡ್ತಾ ಇದ್ದೀನಿ. ಬೇಳೆ ದಿನ ಒಂದೇ ಥರ ಬೇಳೆ ಸಾರನ್ನು ತಿಂದು ತಿಂದು ಸಾಕಾಯಿತು. ಅದಕ್ಕೆ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಈ ಬೇಳೆನ, ತೊಗರಿ ಬೇಳೆನ ಎಷ್ಟು ಬೇಕಷ್ಟು ತೊಗೊಂಡು ತೊಳ್ಕೊಂಡು ನೀರು ಹಾಕೊಂಡು ಇಟ್ಕೊಂಡಿದ್ದೀನಿ. ಈ ತರಕಾರಿಗಳನ್ನು ತೊಳ್ಕೊಂಡಿನಿ. ನಾನು ಏನೇನು ತೊಗೊಂಡಿನಿ ಅಂದ್ರೆ ಒಂದು ಆಲೂಗಡ್ಡೆ ಮತ್ತು ಒಂದೆರಡು ಕ್ಯಾರೆಟು, ಒಂದು ಟೊಮೆಟೊ ತೊಗೊಂಡಿನಿ. ಇಷ್ಟನ್ನು ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕೋಣ.
ನೀ ಕೊಟ್ರ ಅದಕ್ಕೆ ಅವ್ರವ್ವನ್ ಕರ್ಕೊಂಬಂದು ಪೈಸೆ ಇಡಲ್ಲ. ನೀ ಕೊಡ್ಲಿಲ್ಲ ಅಂದ್ರೆ ಅವ್ರವ್ವನ್ ಕರ್ಕೊಂಬಂದು ಪೈಸೆ ಇಡಲ್ಲ.
ನೀವು ಹೆಂಗಾರ ಕಟ್ ಮಾಡಿ ಹಾಕ್ಬೋದು, ಸಣ್ಣಗಾರ ಕಟ್ ಮಾಡಿ ಹಾಕ್ಬೋದು, ದೊಡ್ಡವನ್ನು ಕಟ್ ಮಾಡಿ ಹಾಕ್ಬೋದು. ಹೆಂಗೆ ಹಾಕಿದ್ರು ಅದು ಕುದ್ಕೊಂಡ್ಬಿಡುತ್ತೆ.
ಇಲ್ಲೇನಾಡ ಒಳಗ್ ಬಿದ್ರ
ನಾನೇನು ಸಿಪ್ಪೆ ತೆಗಿಯಕ್ಕೆ ಹೋಗಿಲ್ಲ, ಇಲ್ಲಿ ಹಂಗೆ ಹಾಕ್ಕೊಂಡಿದ್ದೀನಿ.
ಹೋಗ್ಬೇಡ.
ಇದು ಒಂದು ಆಲೂಗಡ್ಡೆ, ಈಗ ಒಂದು ಕ್ಯಾರೆಟ್, ಒಂದು ಟೊಮೆಟೊ, ಈ ಇಷ್ಟನ್ನು ಹಾಕಿ ಇದಕ್ಕೆ ಮತ್ತೆ ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ, ಮತ್ತು ಬೇಕಿದ್ರೆ ನೀವು ಆಮೇಲೆ ನೋಡಿ ಹಾಕ್ಕೋಬೋದು. ಈಗ ಒಂದು ಸ್ವಲ್ಪ ಅರಿಶಿನ, ಈಗ ಉಪ್ಪು, ಈಗ ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಬೇಕು.
D E F O R E B four.
ಒಂದು spoon ಎಣ್ಣೆ. Cooker ಮುಚ್ಚುವಾಗ ಇದೆಲ್ಲ ಸರಿಗಿದೆಯೋ ಇಲ್ವೋ, ಇಲ್ಲಿ ಹೋಲಲ್ಲಿ ಏನಾದರೂ ಕಸರಿದೆಯೋ, ಇದು ಈ ಹೋಲ್ ಕಾಣಿಸ್ತಾ ಇದೆಯೋ ಇಲ್ವೋ ಅಂತೇಳ್ಬಿಟ್ಟು, ಇಲ್ಲಾಂದರೆ ಅಂತ ಓದ್ಬಿಟ್ಟು ಸ್ವಲ್ಪ ಇದನ್ನು ರಬ್ಬರ್ ಎಲ್ಲ ನೋಡಿಕೊಂಡು ಸರಿಯಾಗಿ ನೋಡಿಕೊಂಡು ಕ್ಲೋಸ್ ಮಾಡಿರಿ. ಯಾಕಂದ್ರೆ ಕುಕ್ಕರು ಎಷ್ಟು ನಮ್ಗೆ ಉಪಯೋಗ ಐತೋ ಅಷ್ಟೇ ಡೇಂಜರ್ ಐತಿ. ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿಡಬೇಕು.
ಇಲ್ಲಿ.
ಈಗ ಇದು ಖಾರ ಉಪ್ಪು ಎಲ್ಲ ಹಾಕಿವಲ್ಲ, ಹಾಗಾಗಿ ಬೇಳೆ ಜಲ್ದಿ ಮೆತ್ತಗಾಗಲ್ಲ. ಒಂದು ಸ ಒಂದು ನಾಲ್ಕರಿಂದ ಐದು ವಿಸಿಲನ್ನ ಹೊಡೆಸ್ಬೇಕು, ಆವಾಗ ಮೆತ್ತಗಾಗುತ್ತೆ. ಈಗ ಒಂದು ಸ್ವಲ್ಪ ಹುಣಸೆ ಹಣ್ಣು ನೆನಕಬೇಕು ಸಾರಿಗೆ. ಒಗ್ಗರಣೆ ಕೊಟ್ಟಾದ ಒಗ್ಗರಣೆ ಕೊಡುವಾಗ ಈ ಹುಣಸೆ ಹಣ್ಣನ್ನು ನೆನಬೇಕು. ಅದರಲ್ಲೇ ಹಾಕ್ಬೋದು, ಆದರೆ ನಾನು ಹಾಕಲಿಲ್ಲ, ಸಪ್ರೇಟಾಗಿ ನೆನೆಸಿಟ್ಕೊಂಡಿದ್ದೀನಿ. ಇದು ನೆನೀಲಿ. ಇವಾಗ ಈ ಹೆಸರುಬೇಳೆ ಪೂರ್ತಿ ನೆಂದಿದೆ ಒಂದು ಸ್ವಲ್ಪ, ಇಷ್ಟಾದರೆ ಸಾಕು. ಈಗ ಇದನ್ನು ನೀರೆಲ್ಲ ಬಸ್ಕೊಳ್ಳೋಣ. ನಾನು ಇಷ್ಟೊತ್ತು ಇದು ಪಲ್ಯ ಮಾಡಿಟ್ಟು ಬಟ್ಟೆ ಒಗೆದು ಒಗೆಯೋಕೆ ಹೋಗಿದ್ದೆ, ಬಟ್ಟೆ ಒಗೆದು ಹಾಕ್ಬಿಟ್ಟು ಬಂದೆ. ಈಗ ಗ್ಯಾಸ್ ಹಚ್ಕೊಂಡು ಈ ಬೇಳೆಗಳನ್ನೆಲ್ಲ ಈಗ ಪಲ್ಯಕ್ಕೆ ಹಾಕ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮತ್ತೀಗ ಸ್ವಲ್ಪ ನೀರನ್ನು ಹಾಕೊಳ್ರಿ, ಕುದಿಬೇಕದು ಒಂದು ಸ್ವಲ್ಪ ಅಷ್ಟ, ಮತ್ತು ಪೂರ್ತಿ ಏನಲ್ಲ. ಇದ್ರಲ್ಲೇ ಒಂದು ಅರ್ಧ ಕಪ್ಪು ನೀರು ಹಾಕ್ಕೊಂಡೀನಿ. ಒಂದು ಐದು ನಿಮಿಷ ಇದು ಸ್ವಲ್ಪ ಕುದಿಬೇಕು. ಕುದೀಲಿ, ಇದು ಐದು ನಿಮಿಷ ಕುದೀಲಿ. ನೋಡ್ರಿ, ಇದು ಆಲ್ಮೋಸ್ಟ್ ಎಲ್ಲ ಕುದ್ಕೊಂಡೈತಿ. ಈಗ ನಾನು ಇದಕ್ಕೆ ಶೇಂಗಾ ಪೌಡ್ರನ್ನ ಆ್ಯಡ್ ಮಾಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಹುರಿದು ಪುಡಿ ಮಾಡಿರೋದು. ಶೇಂಗಾನ ಹುರಿದು ಸಿಪ್ಪೆ ಎಲ್ಲ ತೆಗೆದು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಸ್ಕೊಳ್ರಿ. ಭಾಳ ರಸ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ರಿ, ಇಲ್ಲ ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕ್ಕೊಳ್ರಿ. ಪ್ರತಿ ಸಲ ಇದು ರೆಡಿ ಆಗ್ಯದ. ನೀವು ಈ ಥರ ಮಾಡಿಲ್ಲ ಅಂದ್ರೆ ಒಂದು ಸರ್ತಿ ಮಾಡ್ಕೊಂಡು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇದು ವಿಸಲೆಲ್ಲ ಆರೋಗಿದೆ ನೋಡ್ರಿ. ಇದೆಲ್ಲ ಮೆತ್ತಗ ಈ ರೀತಿ ಕುತ್ಕೊಂಡ್ಬಿಟ್ಟೈತಿ ಬ್ಯಾಳೆ ಎಲ್ಲ. ಈಗ ಇದನ್ನ ಬ್ಯಾಳೆ ಮುಚ್ಕೊಂಡು ತಗೊಂಡು ಮುಚ್ಕೋಬೇಕು ಸಣ್ಣಗೆ. ನೋಡ್ರಿ, ಇದು ಬ್ಯಾಳೆ ಮುಚ್ಕೊಂಡು ತಗೊಂಡು ನೀಟಾಗಿ ಇದನ್ನೆಲ್ಲ ಸಣ್ಣಗೆ ಮುಚ್ಕೋಬೇಕು. ಇದು ಸಣ್ಣ ಮುಚ್ಕೊಬೇಕು, ಜಾಸ್ತಿ ಸಣ್ಣ ಆಗ್ಬೇಕಿದು. ತರಕಾರಿ ಹಾಕಿವಲ್ಲ ಅದೆಲ್ಲ ಸಣ್ಣ ಆಗ್ಬೇಕು.
ನೋಡ್ರಿ, ನಾನೆಲ್ಲ ಈ ರೀತಿ ಸಣ್ಣಗೆ ಮಾಡ್ಕೊಂಡೀನಿ. ಈಗ ಇದಕ್ಕೆ ಒಗ್ಗರಣೆ ಕೊಡೋ ಈಗ ಒಗ್ಗರಣೆ ಕೊಡೋದಕ್ಕೆ ನಾನು ಇದ್ರಾಗ ಸಾರು ಮಾಡೋದು ನಾನು ಡೈಲಿ, ಅದಕ್ಕಾಗಿ ನಾನು ಇದನ್ನ ತೊಗೊಂಡು, ಇಲ್ಲ ನೀವು ಒಂದು ಕಡಾಯಿ ಅಥವಾ ಒಗ್ಗರಣೆ ಕೊಡೋದು ಸೌಟು ಏನಾದರೂ ಇದ್ದರೆ ಅದ್ರಾಗ ಒಗ್ಗರಣೆ ಕೊಟ್ಕೊಂಡು ಇದ್ರಾಗ ಹಾಕ್ಕೋಬೋದು. ನಾನೀಗ ಇದನ್ನ ತೊಗೊಂಡೀನಿ. ಈಗ ಒಂದು ಸ್ಪೂನ್ ಎಣ್ಣೆ, ಸ್ವಲ್ಪ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಜೀರಿಗೆ ಸಾಸಿವೆ ಪಟ ಪಟ ಅಂತ ಸಿಡಿದ ಮೇಲೆ ಈಗ ಕರಿಬೇವು ಹಾಕ್ತಾ ಇದ್ದೀನಿ. ಈಗ ನಾನು ಇದನ್ನು ಅಷ್ಟು ಹಾಕ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನಾವಿನ್ನ ಇದಕ್ಕೆ ಹುಳಿ ಹಿಂಡ್ಕೊಂಡಿಲ್ಲ, ಈಗ ಹುಳಿ ಹಿಂಡ್ಕೊಳ್ಳೋಣ. ನೋಡ್ರಿ, ಇದು ರಸ ಎಲ್ಲ ಹಿಂಡ್ಕೊಂಬಂದಕ್ಕೆ. ಒಬ್ಬೊಬ್ಬರು ಸಾರಿಗೆ ಹುಳಿ ಇಷ್ಟಪಡ್ತಾರೆ, ಕೆಲವೊಬ್ಬರು ಭಾಳ ಹುಳಿ ಇಷ್ಟಪಡಲ್ಲ. ನಮ್ಮ ಮನೇಲಿ ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ, ಮೀಡಿಯಮಲ್ಲಿ ಇರುತ್ತೆ. ಹ್ಞೂ ಅಂತ ಹುಳಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹುಳಿ ಕಡಿಮೆನೇ ಊಟ ಮಾಡಿರಿ. ನಿಮ್ಗೆ ಇನ್ನೂ ಸ್ವಲ್ಪ ನೀರು ಬೇಕಂದ್ರೆ ಹಾಕೋರಿ, ನಮ್ಗೆ ಇಷ್ಟ ಆದ್ರೆ ನಮ್ಗೆ ಸಾಕಾಗುತ್ತೆ, ಇಷ್ಟು ಸಾಕು. ಈಗ ಇದಕ್ಕೆ ನಾನು ಬೆಲ್ಲ ಹಾಕಿಲ್ಲ, ಬೆಲ್ಲ ಹಾಕ್ತೀನಿ. ಒಂದು ಸ್ವಲ್ಪ ಬೆಲ್ಲ, ಸುಮ್ಮನೆ ಸ್ವಲ್ಪ ಹಾಕ್ಲೋ ಬೇಡ ಅನ್ನೋಷ್ಟು ಅಷ್ಟೇ. ಇದು ಚೆಂದಾಗ ಕುದಿಬೇಕು. ಕುದಿಯೋಕೆ ನಮ್ಗೆ ಒಂದು ಸ್ವಲ್ಪ ಟೈಮ್ ಬೇಕು, ಕುದಿಯೋಕೆ ಬಿಡೋಣ. ನಾನೀಗ ಇದಕ್ಕೆ M T R sambar powder ಮಸಾಲೆನ ಹಾಕ್ತಾಯಿದ್ದೀನಿ. ಮತ್ತಿದು ಕಾಟ್ವಾ ಮಸಾಲೆ, ಕಾಟ್ವಾ ಗರಂ ಮಸಾಲೆ, ಇದನ್ನು ಒಂದು ಸ್ವಲ್ಪ ಹಾಕ್ತೀನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ನಮ್ಮ ಸಾರು ಕುದೀತಾ ಇದೆ. ಸಾರು ಕುದಿಬೇಕು, ಕುದ್ರೇ ರುಚಿ ಬರೋದು. ಈಗಿದು ಎಷ್ಟೊತ್ತಾಯಿತು ಕುದಿಯಕತ್ತಿ, ನಾನೀಗ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸಾರು ಮಾತ್ರ ಟೇಸ್ಟು ಸೂಪರಾಗೈತಿ. ಇವತ್ತಿನ ನನ್ನ ವಿಡಿಯೋದೊಳಗೆ ನಾನು ಎರಡು ರೆಸಿಪಿನ ನಾನು ತೋರಿಸಿದ್ದೀನಿ. ಯಾರ್ಯಾರು ಈ ರೆಸಿಪಿನ ಮಾಡಿಲ್ಲ ದಯವಿಟ್ಟು ಮಾಡಿ ನೋಡ್ರಿ, ತುಂಬ ರುಚಿಯಾಗಿರುತ್ತೆ. ಅದರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ರೆಸಿಪಿನ ನಾನು ನಿಮ್ಗೆ ಶೇರ್ ಮಾಡೀನಿ. ಯಾರ್ಯಾರು ಈ ರೆಸಿಪಿನ ಮಾಡಿಲ್ಲ ದಯವಿಟ್ಟು ಮಾಡ್ಕೊಳ್ರಿ, ತುಂಬಾ ರುಚಿಯಾಗಿರುತ್ತೆ. ಮತ್ತು ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ನನ್ನ ರೆಸಿಪಿಗಳು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ನನಗೆ ಪ್ರೋತ್ಸಾಹ ನೀಡಿ ಯೂಟ್ಯೂಬಲ್ಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ ರೀ. ಮತ್ತು ಅಲ್ಲಿವರೆಗೂ ನಮಸ್ಕಾರ ರೀ.